ನಮಸ್ಕಾರ ವೀಕ್ಷಕರೇ. ರಾಜಕೀಯ ಅಂದ್ರೇನೆ ಹಾಗೆ, ಅಲ್ಲಿ ನಿಸ್ವಾರ್ಥತೆ ಎಷ್ಟಿರುತ್ತೋ ಗೊತ್ತಿಲ್ಲ, ಆದ್ರೆ ಒಂದ್ ಸ್ವಲ್ಪ ನಾಟಕ, ಒಂದ್ ಸ್ವಲ್ಪ ಓಲೈಕೆ, ಒಂದ್ ಸ್ವಲ್ಪ ಭಾವನಾತ್ಮಕ ತಂತ್ರ ಇದೆಲ್ಲ ಇದ್ದೇ ಇರುತ್ತೆ. ಈಗ ನಾನ್ ಸ್ವಲ್ಪ ಸ್ವಲ್ಪ ಅಂತ ಹೇಳಿರೋದೆಲ್ಲ ಒಂದ್ ವೇಳೆ ಜಾಸ್ತಿ ಆಯ್ತು ಅಂದ್ರೆ ಅದು ಯಾವ ಲೆವೆಲ್ಗೆ ತಲುಪುತ್ತೆ ಅನ್ನೋದಕ್ಕೆ ಸದ್ಯ ದೆಹಲಿ ಸಚಿವೆ ಕೇಜ್ರಿವಾಲ್ರ ಪರಮಾಪ್ತೆ ಆಮ್ ಆದ್ಮಿ ಪಕ್ಷದ Atishi Marlena ಸಾಕ್ಷಿ ಆಗ್ತಾ ಇದ್ದಾರೆ. ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಮಾಡಿ ಹೆಚ್ಚು ಕಮ್ಮಿ ಆಯ್ತು ಅಂತ ಅತಿಶಿ ಆಸ್ಪತ್ರೆ ಸೇರಿ 2 ದಿನ ಆಗಿತ್ತು. ಡಿಸ್ಚಾರ್ಜ್ ಕೂಡ ಆಗಿದ್ದಾರೆ. ಈ 2 ದಿನದ ಗ್ಯಾಪ್ ಅಲ್ಲಿ ಇದೆಲ್ಲ ಹೈಡ್ರಾಮಾ ಅನ್ನೋದಕ್ಕೆ ನೂರಾರು ಸಾಕ್ಷಿಗಳು ಸಿಗ್ತಾ ಇವೆ. ಸೋಷಿಯಲ್ ಮೀಡಿಯಾದಲ್ಲಿ ಅತಿಶಿ ಯಾವ ರೇಂಜ್ಗೆ ಟ್ರೋಲ್ ಆಗ್ತಾ ಇದ್ದಾರೆ ಅಂದ್ರೆ ಜನರಿಗೆ ಈಗ ಜೈಲಲ್ಲಿರೋ ಕೇಜ್ರಿವಾಲ್ ಮರ್ತೇ ಹೋಗಿದೆ. ಹಾಗಿದ್ರೆ ಏನಿದು ಅತಿಶಿ ಎಡವಟ್ಟು, ಯಾವ ಕಾರಣಕ್ಕೆ ಟ್ರೋಲ್ ಆಗ್ತಾ ಇದ್ದಾರೆ, ಹೇಗೆಲ್ಲ ಟ್ರೋಲ್ ಆಗ್ತಾ ಇದ್ದಾರೆ, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸದ್ಯ ಭಾರತದ ಸೋಷಿಯಲ್ ಮೀಡಿಯಾ ಟ್ರೆಂಡ್ ಅಂದ್ರೆ ಅದು Atishi Marlena. ಈ ಲೆವೆಲ್ಗೆ ಅತಿಶಿ ಟ್ರೋಲ್ ಆಗೋದಕ್ಕೆ ಕಾರಣ ಆಗಿದ್ದು ಏನು ಅನ್ನೋದು ಆಲ್ರೆಡಿ ಗೊತ್ತಾಗಿದೆ. ಈಗ ಏನೆಲ್ಲ ಆಗ್ತಾ ಇದೆ ಅಂತ ಹೇಳೋದಕ್ಕೂ ಮುಂಚೆ ಒಂದ್ಸಲ ಫ್ಲಾಶ್ ಬ್ಯಾಕ್ ಹೇಳ್ಬಿಡ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ಚರ್ಚೆ ಆಗ್ತಾ ಇದೆ ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ. ದೆಹಲಿಯಲ್ಲಿ ನೀರಿಲ್ಲ, ಬಿಸಿಲು ಜಾಸ್ತಿ ಆಗಿದೆ, ಜನ ಒದ್ದಾಡ್ತಾ ಇದ್ದಾರೆ, ಇದಕ್ಕೆಲ್ಲ ಪರಿಹಾರ ಇಲ್ವಾ ಅಂತ ಕೂಗು ಕೇಳಿ ಬರುತ್ತೆ. ಅರ್ಥಾತ್ ರಾಜ್ಯ ಸರ್ಕಾರಕ್ಕೆ ಜನರು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನಮ್ಮ ಸಿಎಂ ಜೈಲಲ್ಲಿದ್ದಾರೆ, we are helpless ಅಂದ್ರೆ ಜನರು ಸುಮ್ಮನಿರ್ತಾರ? ಖಂಡಿತ ಇಲ್ಲ. ಹೀಗಾಗಿ ಏನಾದ್ರೂ ಮಾಡ್ಬೇಕು ಅನ್ನೋ ಹೊತ್ತಲ್ಲಿ ಬಂದಿದ್ದು ಈ ಪ್ರೊಟೆಸ್ಟ್ನ ಐಡಿಯಾ. ದೆಹಲಿಯಲ್ಲಿ ನೀರಿಲ್ಲ, ಪಕ್ಕದ ಹರಿಯಾಣ ನೀರು ಬಿಡ್ತಿಲ್ಲ, ನಮಗೆ ನೀರು ಬೇಕೇ ಬೇಕು ಅಂತ ಆಪ್ ಸಚಿವರು ಧರಣಿಯನ್ನ ಕೂತ್ರು. ಉಪವಾಸ ಸತ್ಯಾಗ್ರಹದ ಮೂಲಕ ಇದರ ನೇತೃತ್ವ ವಹಿಸಿದ್ದು ಅತಿಶಿ. ಇಲ್ಲೇ ನೋಡಿ ಮೊದಲ ಎಡವಟ್ಟಾಗಿದ್ದು. ಯಾಕೆ ಅಂದ್ರೆ ದೆಹಲಿ ಸರ್ಕಾರದ ಜಲ ಸಚಿವೆ ಇದೇ ಅತಿಶಿ. ಜಲ ಬೋರ್ಡ್ ಕೂಡ ಇವರ ಕೈಯಲ್ಲೇ ಇರೋದು. ಪೈಪ್ ಲೈನ್ಗಳಿಂದ ಹಿಡಿದು ದೆಹಲಿಯ ಮೂಲೆ ಮೂಲೆಗೆ ನೀರು ತಲುಪಿಸೋ ಜವಾಬ್ದಾರಿ ಇರೋದು ಇವರ ಕೈಯಲ್ಲೇ. ಇಷ್ಟೆಲ್ಲಾ ಜವಾಬ್ದಾರಿ ಇದ್ದೋರು ನೀರೇ ಇಲ್ಲ ಅಂತ ಬೀದಿಗೆ ಬಂದು ಕೂತ್ರೆ ಜನಸಾಮಾನ್ಯರಿಗೂ ಇವರಿಗೂ ಏನು ವ್ಯತ್ಯಾಸ? ಇಂಥ ಸಮಸ್ಯೆ ಬರೋಕೆ ಬಿಡಬೇಡಿ ಅಂತ ತಾನೇ ನಿಮ್ಮನ್ನ ಸಚಿವರನ್ನಾಗಿ ಮಾಡಿದ್ದು ಅನ್ನೋದು ಜನರ ಪ್ರಶ್ನೆ. ಇದಾದ ಬೆನ್ನಲ್ಲೇ ಸಚಿವರಾಗಿದ್ದಾಗ ಇವರು ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನೋ ದೂರುಗಳು ಶುರುವಾಗುತ್ತೆ. ಪ್ರತಿ ವರ್ಷ ಬೇಸಿಗೆ ಕಾಲ ಬಂದೇ ಬರುತ್ತೆ, ಪ್ರತಿ ವರ್ಷ ನೀರಿನ ಸಮಸ್ಯೆ ಆಗೇ ಆಗುತ್ತೆ. ಈ ಬಾರಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗಿರ್ಬೋದು, ಓಕೆ. ಆದ್ರೆ ಈ ರೀತಿ ಆದಾಗ ಏನ್ ಮಾಡ್ಬೇಕು ಅನ್ನೋ ಮುಂದಾಲೋಚನೆ ನಿಮಗೆ ಇರ್ಲಿಲ್ವಾ ಅನ್ನೋದು ಜನರ ಪ್ರಶ್ನೆ. ತಾವೇ ನೀರಿನ ಮಿನಿಸ್ಟರ್ ಆಗಿ ಮುಂದೆ ನಿಂತು ಇದನ್ನ ಬಗೆಹರಿಸೋದು ಬಿಟ್ಟು ಬೀದಿಗೆ ಬಂದು ಪ್ರೊಟೆಸ್ಟ್ ಮಾಡ್ತೀರಲ್ವಾ, ಇದು ಯಾವ ಸೀಮೆ ಲಾಜಿಕ್ ಅಂತ ಜನರು ಟ್ರೋಲ್ ಮಾಡೋಕೆ ಶುರು ಮಾಡ್ತಾರೆ. ಹೋಗ್ಲಿ, ಏನೋ ಪಾಪ ಜನರಿಗೋಸ್ಕರ ಪ್ರೊಟೆಸ್ಟ್ ಮಾಡಿದ್ರು. ಈ ವಿಚಾರವನ್ನ ದೊಡ್ಡ ಸುದ್ದಿ ಮಾಡಿ ಎಲ್ಲರ ಗಮನಕ್ಕೆ ತಂದು ನೀರನ್ನ ಪಡೆಯೋಣ ಅಂತ ಸರ್ಕಸ್ ಮಾಡಿದ್ರು, ಓಕೆ. ಆದ್ರೆ ಉಪವಾಸ ಸತ್ಯಾಗ್ರಹ ಮಾಡಕ್ಕೆ ಹೋಗಿದ್ದು ಯಾಕೆ ಅನ್ನೋದು ಜನರ ಪ್ರಶ್ನೆ.
ಯಾಕಂದ್ರೆ ಅತಿಶಿ ಅವರು ತುಂಬಾ ತೆಳ್ಳಗಿದ್ದಾರೆ. ಹೀಗಿರುವಾಗ ಉಪವಾಸ ಮಾಡಿದ್ರೆ ಅವರ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ ಅನ್ನೋದನ್ನ ಎಂತವರು ಬೇಕಾದ್ರೂ ಅಂದಾಜಿಸಬಹುದು. ಅಂಥದ್ರಲ್ಲಿ ಇಂಥ ನಿರ್ಧಾರ ತೆಗೆದುಕೊಂಡಿದ್ ಯಾಕೆ ಅನ್ನೋದು ದೆಹಲಿ ಜನರು ಕೇಳ್ತಾ ಇರೋ ಪ್ರಶ್ನೆ. ಅದು ಕೂಡ ಒಂದೆರಡು ದಿನಕ್ಕಲ್ಲ, ಅನಿರ್ದಿಷ್ಟಾವಧಿಯೆಲ್ಲ ಬೇಕಿತ್ತ ಅಂತಿದ್ದಾರೆ ಜನರು. ಹೋಗ್ಲಿ, ಅದನ್ನೂ ಬಿಟ್ಬಿಡಿ. ಏನೋ ದೆಹಲಿ ಜನರ ಮೇಲಿನ ಪ್ರೇಮಕ್ಕೋ ಅಥವಾ ತಮ್ಮ ಪಕ್ಷಕ್ಕಾಗಿಯೋ ಉಪವಾಸ ಸತ್ಯಾಗ್ರಹ ಘೋಷಣೆ ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ. ಆದ್ರೆ ಇವರೆಲ್ಲ ಪ್ರೊಟೆಸ್ಟ್ಗೆ ಯಾವ ಟೈಮ್ಗೆ ಬರ್ತಾ ಇದ್ರು ಅನ್ನೋದು ಕೂಡ ಟ್ರೋಲ್ ಆಗ್ತಾ ಇದೆ. ಬೆಳಗ್ಗೆ 10:30 ಸುಮಾರಿಗೆ ಪ್ರೊಟೆಸ್ಟ್ ನಡೆಯೋ ಸ್ಥಳಕ್ಕೆ ಬಂದ್ರೆ ಅಲ್ಲಿ ಒಬ್ರಾದ್ರೂ ಲೀಡರ್ ಇರೋದ್ ಬೇಡವಾ? ಮಂಟಪ ಇದೆ, ಬ್ಯಾನರ್ ಇದೆ, ಪಾನಿ ಸತ್ಯಾಗ್ರಹ ಅಂತ ಬರೆದು ಪಕ್ಕದಲ್ಲಿ ಕೇಜ್ರಿವಾಲ್ ಹಾಗೂ ಅತಿಶಿ ಫೋಟೋ ಕೂಡ ಹಾಕಲಾಗಿದೆ. ಕೂತ್ಕೊಂಡು ಹೊರಗೋದಕ್ಕೆ ಹೊಸ ಹೊಸ ದಿಂಬುಗಳನ್ನ ಕೂಡ ಇಟ್ಟಿದ್ದಾರೆ. ಮೀಡಿಯಾದವರಂತೂ ಕ್ಯಾಮೆರಾ ಆನ್ ಮಾಡ್ಕೊಂಡು ಕಾಯ್ತಾ ಇದ್ದಾರೆ. ಅತಿಶಿ ಮಾತ್ರ ಇರ್ಲೇ ಇಲ್ಲ. ಬೆಳಗ್ಗೆ 10:30 ಅಂದ್ರೆ ಅದನ್ನ ತಿಂಡಿ ಟೈಮ್ ಅಂತ ಬೇಕಾದ್ರೂ ಹೇಳ್ಬೋದು. ಉಪಾಹಾರದ ಟೈಮ್ನಲ್ಲೇ ಉಪವಾಸ ಸತ್ಯಾಗ್ರಹಿಗಳು ಇಲ್ಲ ಅಂದ್ರೆ ತಿಂಡಿ ಏನಾದ್ರೂ ತಿನ್ನಕ್ ಹೋದ್ರ ಅನ್ನೋದು ದೆಹಲಿ ನಾಗರಿಕರ ಅನುಮಾನ. ಅವರು ತಿಂದ್ರೋ ಬಿಟ್ರೋ ಅದನ್ನ ಪಕ್ಕಕ್ಕಿಡಿ. ಉಪವಾಸ ಮಾಡಿದ್ಮೇಲೆ ಸ್ವಲ್ಪ ದೇಹದ ತೂಕದಲ್ಲಿ ಏರುಪೇರಾಗತ್ತೆ, ಸ್ವಲ್ಪ ಅಸ್ವಸ್ಥತೆ ಕಾಡೋದು ಕೂಡ ಸಹಜವೇ. ಸಚಿವರಿಗೆ ಹೀಗಾದ್ಮೇಲೆ ವೈದ್ಯರು ಬರೋದು ಕೂಡ ಕಾಮನ್. ಸತ್ಯಾಗ್ರಹ ನಡೆಯೋ ಜಾಗಕ್ಕೆ ಬಂದ ವೈದ್ಯರು ಅತಿಶಿಯನ್ನ ಚೆಕಪ್ ಮಾಡ್ತಾರೆ. ಬಿಪಿ ಹೆಚ್ಚು ಕಮ್ಮಿ ಆಗಿದೆಯಾ ಅಂತ ನೋಡ್ತಾರೆ. ಬೇರೆ ಏನಾದ್ರೂ ಏರುಪೇರಾಗಿದೆಯಾ ಅಂತಲೂ ಕೂಡ ಚೆಕ್ ಮಾಡ್ತಾರೆ. ಇದೆಲ್ಲವೂ ಕ್ಯಾಮರಾ ಎದುರೇ ನಡೀತಾ ಇರುತ್ತೆ. ಎಲ್ಲಾ ಚೆಕಪ್ ಮಾಡಿದ ವೈದ್ಯರು ಮಹಾಜನತೆ ಎದುರೇ ರಿಪೋರ್ಟ್ ಅನ್ನು ಕೂಡ ಬಿಚ್ಚಿಡ್ತಾರೆ. ಮೇಡಮ್ ತುಂಬಾ ವೀಕ್ ಆಗಿದ್ದಾರೆ, ಅವರ ಬಿಪಿ ಹೆಚ್ಚು ಕಮ್ಮಿ ಆಗಿದೆ, 2 ಕೆಜಿ ಕಮ್ಮಿ ಆಗಿದ್ದಾರೆ, ಸುಸ್ತಾಗಿದ್ದಾರೆ, ಅವರ ಕಂಡೀಷನ್ ನೋಡಿದ್ರೆ ಆಸ್ಪತ್ರೆಗೆ ಹೋಗೋದು ಸೂಕ್ತ ಅಂತ ಹೇಳ್ತಾರೆ. ಸರಿ, ಡಾಕ್ಟರ್ ಅಂದ್ಮೇಲೆ ಇದೆಲ್ಲವನ್ನ ಹೇಳಲೇಬೇಕು. ಆದ್ರೆ ಜನರಿಗೆ ಕನ್ಫ್ಯೂಸ್ ಆಗಿದ್ದು ನೆಕ್ಸ್ಟ್ ಡೈಲಾಗ್. ಇಷ್ಟೆಲ್ಲ ಆದ್ರೂ ಅವರು ಉಪವಾಸ ಕೂರ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಡಾಕ್ಟರ್ ಹೇಳ್ಬಿಟ್ರು. ಇದು ಪಕ್ಕಾ ಹೇಳಿಕೊಟ್ಟು ಹೇಳಿಸಿದ ಹಾಗಿತ್ತು ಅನ್ನೋದು ಜನರ ಅಭಿಪ್ರಾಯ. ಇದೆಲ್ಲ ಹೇಳಿ ಕೂತ ವೈದ್ಯರ ಕಿವಿಗೆ ಅತಿಶಿ ಇನ್ನೇನನ್ನೋ ಹೇಳ್ತಾರೆ. ತಕ್ಷಣ ಎದ್ದು ನಿಲ್ಲೋ ಡಾಕ್ಟರ್ ಇನ್ನೊಂದು ಅಪ್ಡೇಟ್ ಕೊಡ್ತಾರೆ. ಆರೋಗ್ಯದಲ್ಲಿ ಇನ್ನೊಂದಷ್ಟು ಏರುಪೇರಾಗಿದೆ ಅಂತಾರೆ. ಇದನ್ನ ಕಣ್ಣಾರೆ ನೋಡಿದ್ರೆ ಎಂತವರಿಗಾದ್ರೂ ಇದು ಡ್ರಾಮಾ ಅಂತ ಅನಿಸೋ ರೀತಿಯೇ ಇತ್ತು. ಡಾಕ್ಟ್ರು ಇಷ್ಟೆಲ್ಲಾ ರಿಪೋರ್ಟ್ ಕೊಟ್ಮೇಲೂ ಉಪವಾಸ ಮಾಡ್ತಾರೆ ಅಂದ್ರೆ ತಲೆ ತಿರುಗಿ ಬೀಳದೆ ಇದ್ರೆ ಹೇಗೆ? ಮುಂದೆ ಆಗೋದು ಕೂಡ ಅದೇ. ನಿರೀಕ್ಷೆಯಂತೆಯೇ ಅನಿರೀಕ್ಷಿತವಾಗಿ ಅತಿಶಿ ಅಸ್ವಸ್ಥರಾಗಿ ಬೀಳ್ತಾರೆ. ತಕ್ಷಣ ಆಂಬ್ಯುಲೆನ್ಸ್ ಬರುತ್ತೆ. ಅವರನ್ನ ಸ್ಟ್ರೆಚರ್ ಮೇಲೆ ಮಲಗಿಸಲಾಗುತ್ತೆ. ಇನ್ನೇನು ಆಂಬ್ಯುಲೆನ್ಸ್ ಒಳಗೆ ಅವರನ್ನ ಇಡಬೇಕು ಅನ್ನೋ ಹೊತ್ತಲ್ಲಿ ಅಸ್ವಸ್ಥರಾಗಿ ಜ್ಞಾನ ತಪ್ಪಿ ಮಲಗಿದ್ದ ಅತಿಶಿ ಅರ್ಧ ಕಣ್ಣು ಬಿಟ್ಟು ನೋಡೋದ. ಇದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗೋಕೆ ಶುರುವಾಗುತ್ತೆ. ಅಸ್ವಸ್ಥರಾಗಿದ್ದವರು ಕಣ್ಣು ಬಿಟ್ಟು ಯಾರೆಲ್ಲ ಬಂದಿದ್ದಾರೆ, ಎಷ್ಟು ಜನ ಸೇರಿದ್ದಾರೆ, ಇದನ್ನೆಲ್ಲ ಗಮನಿಸ್ತಾ ಇದ್ರ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳು ಶುರುವಾಗುತ್ತೆ. ಇದನ್ನು ಬಿಟ್ಬಿಡಿ, ಕೆಲವರಿಗೆ ನಿದ್ದೆಯಲ್ಲಿ ಕಣ್ಣು ಬಿಡೋ ಅಭ್ಯಾಸ ಇರುತ್ತೆ. ಅತಿಶಿಯೂ ಹಾಗೆ ಕಣ್ಬಿಟ್ರು ಅಂತ ಅಂದ್ಕೊಳ್ಳಿ. ಆಸ್ಪತ್ರೆಗೆ ಅಡ್ಮಿಟ್ ಆದ್ಮೇಲೆ ಟ್ರೀಟ್ಮೆಂಟ್ ಆಗಿದ್ದಕ್ಕೆ ಒಂದಾದ್ರೂ ಸಾಕ್ಷಿ ಇರ್ಬೇಕಲ್ವಾ?
ಆಸ್ಪತ್ರೆ ಬೆಡ್ನಿಂದ ಒಂದು ಫೋಟೋ ಆಚೆಗೆ ಬರುತ್ತೆ. ಅದರಲ್ಲಿ ಅತಿಶಿ ಕೈಯಲ್ಲಿ ಯಾವುದೇ ಮಾರ್ಕ್ ಇಲ್ಲ. ಅಂದ್ರೆ ಸ್ಲೈನ್ ನೀಡಿದ್ದಾರೆ ಅನ್ನೋದಕ್ಕೆ ಚುಚ್ಚಿದ ಸೂಜಿ ಇರ್ಬೇಕಲ್ವಾ, ಅದು ಇಲ್ಲ, ಸ್ಪೈಕೂ ಇಲ್ಲ, ಡ್ರಿಪ್ ಹಾಕಿದ್ದಕ್ಕೆ ಒಂದೇ ಒಂದು ಸಾಕ್ಷಿ ಕೂಡ ಇಲ್ಲ. ಮೇಲ್ಗಡೆ ಕಾಣೋ ಮಾನಿಟರ್ ಕೂಡ ಆಫ್ ಆಗಿದೆ. ಇದು ಯಾವ ರೀತಿಯ ಟ್ರೀಟ್ಮೆಂಟ್ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಶ್ಚರ್ಯ ಏನಂದ್ರೆ ಅತಿಶಿಯನ್ನ ನೋಡೋದಕ್ಕೆ ಗಣ್ಯರ ದಂಡೆ ಬಂದು ಬಂದು ಹೋಗ್ತಾ ಇತ್ತು ಅನ್ನೋದು. ಇನ್ನು ಅತಿಶಿ ಸ್ಮೈಲ್ ನೋಡಿದ್ರೆ ಎರಡು ರೀತಿ ಅನ್ನಿಸ್ತಾ ಇದೆ. ಒಂದು, ಇವರಿಗೆ ಏನೂ ಆಗೇ ಇಲ್ಲ ಅನ್ನೋದು. ಇನ್ನೊಂದು, ಹೈ ಸ್ಪೀಡ್ ನಲ್ಲಿ ರೋಗಿಗಳನ್ನ ಮೊದಲಿನಂತೆ ಮಾಡೋ ಟೆಕ್ನಾಲಜಿ ಭಾರತದಲ್ಲಿ ಇದೆ ಅನ್ನೋದು. ಇವೆರಡರಲ್ಲಿ ಯಾವ್ದನ್ನ ಬೇಕಾದ್ರೂ ನೀವೇ ಆಯ್ಕೆ ಮಾಡ್ಕೊಳ್ಳಿ ಅಂತ ನೆಟ್ಟಿಗರು ಹೇಳ್ತಾ ಇದ್ದಾರೆ. ಇದೆಲ್ಲವೂ ಹೋಗ್ಲಿ, ಉಪವಾಸ ಮಾಡಿದ್ದು ಆಯ್ತು, ಮೂರ್ಛೆ ತಪ್ಪಿ ಬಿದ್ದಿದ್ದು ಆಯ್ತು, ಟ್ರೀಟ್ಮೆಂಟ್ ಕೊಟ್ಟಿದ್ದು ಆಯ್ತು, ಆಸ್ಪತ್ರೆಯಲ್ಲೇ ಚೇತರಿಸಿಕೊಂಡು ಅತಿಶಿ ನಕ್ಕಿದ್ದು ಆಯ್ತು. ಕೊನೆ ಪಕ್ಷ ಡಿಸ್ಚಾರ್ಜ್ ಟೈಮ್ನಲ್ಲಾದ್ರೂ ಅವರು ಆರಾಮಾದ್ರ ಅಂದ್ರೆ ಇಲ್ಲ. ಅವರನ್ನ ವೀಲ್ ಚೇರ್ ಮೇಲೆ ಕರ್ಕೊಂಡು ಬರ್ತಾ ಇರ್ತಾರೆ. ಅಯ್ಯಯ್ಯೋ ಮತ್ತೇನಾಯ್ತಪ್ಪ ನಮ್ಮ ಸಚಿವರಿಗೆ ಅಂತ ದೆಹಲಿ ಜನರು ತಲೆ ಮೇಲೆ ಕೈ ಹೊತ್ತು ಕುಳಿತಿರುವಾಗ್ಲೇ ಒಂದು ಮ್ಯಾಜಿಕ್ ಆಗ್ಬಿಡುತ್ತೆ. ಮೆಟ್ಟಿಲಿನವರೆಗೆ ವೀಲ್ ಚೇರ್ ನಲ್ಲಿ ಬಂದ ಅತಿಶಿ ಟಪಕ್ಕಂತ ಎದ್ದು ಎರಡು ಹೆಜ್ಜೆ ನಡೆದು ಪಟಕ್ಕಂತ ಕಾರೊಳಗೆ ಕೂತ್ಕೊಳ್ತಾರೆ. ಸೀಟ್ ಬೆಲ್ಟ್ ಕೂಡ ಅವರೇ ಹಾಕಿಕೊಳ್ತಾರೆ. ಇದು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹೇಗೆ ಅಂದ್ರೆ ವೀಲ್ ಚೇರ್ ನೋಡಿ ನಿಮಗೆ ಅವರು ನೆನಪಾದ್ರ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಅವರು ಅಂದ್ರೆ ಬಂಗಾಳದ ದೀದಿ ಅಂತ ಸೇಮ್ ಫೋಟೋಗಳು ಶೇರ್ ಆಗ್ತಾ ಇವೆ. ಹೋಗ್ಲಿ, ಇಷ್ಟೆಲ್ಲ ಮಾಡಿ ಇದರಿಂದ ಏನಾದ್ರೂ ಪ್ರಯೋಜನ ಆಯ್ತಾ ಅಂತ ಕೇಳಿದ್ರೆ ಯಾರೂ ಉತ್ತರ ಕೊಡ್ತಾ ಇಲ್ಲ. ಇದರ ಮಧ್ಯೆ ಉಪವಾಸದ ವೇಳೆ ರಾತ್ರಿ ಹೊತ್ತು ಅತಿಶಿ ಊಟ ಮಾಡ್ತಾ ಇದ್ರು ಅನ್ನೋ ಆರೋಪಗಳು ಕೂಡ ಹರಿದಾಡ್ತಾ ಇವೆ. ಸಾಕ್ಷಿ ಇಲ್ಲದೆ ಹೇಳೋದು ಹೇಗೆ ಅಂತ ನಾವು ನಿಮ್ಮ ಹತ್ರ ಇದನ್ನ ಹೇಳಿರ್ಲಿಲ್ಲ. ಅಂದಹಾಗೆ ಈ ಉಪವಾಸ ಸತ್ಯಾಗ್ರಹದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.